ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಶುರು ಮಾಡಕ್ ಅಂತೀನಿ. ಸಂಡೇ.
ಆಮೇಲೆ ಪಾವ್ ಬಾಜಿನೂ ಉಳ್ದಾವ.
ಖಾಲಿ ಮಾಡಿದ್ರೆ ಆಯ್ತು ಬಾಜಿ.
ಬಾಜಿ ಮಾಮ ತಿಂದಿರಾಕಿಲ್ಲ.
ಟೇಸ್ಟ್ ಐತಿ ನೋಡ್ರಿ ಫ್ರೆಂಡ್ಸ್. ನಿನ್ನೆ ಪಾವ್ ಭಾಜಿ ಮಾಡಿದ್ನಲ್ಲ ನಾಷ್ಟಾಕ, ಇನ್ನು ಸ್ವಲ್ಪ ಉಳಿದಿತ್ತು ಬಾಜಿ. ಸೊ ಅದಕ್ಕನ ಮತ್ತ ಬ್ರೆಡ್ ತಗೊಂಬಂದ್ ಇಟ್ಟಿದ್ರು. ಬ್ರೆಡ್ ಮತ್ತ ಬಾಜಿ ಈಗ ತಿಂದ್ರು ನೋಡ್ರಿ ಮನುಷ್ಯ ಎರಡೆರಡು. ಅರ್ವಿನ ಇಲ್ಲ, ಅರ್ವಿನ.
ಅದ್ರ ನಂಗೆ ಮೂರ್ ಎಕ್ಸ್ಟ್ರಾ, ನಂಗೆ ಒಂದ್ ಎಕ್ಸ್ಟ್ರಾ ಸಿಗ್ತ, ತ್ರೀ.
ಸೊ ಈಗ ನಾಷ್ಟಾ ಪ್ರಿಪೇರ್ ಮಾಡ್ಬೇಕು ನೋಡ್ರಿ. ಇವತ್ತು ನಾಷ್ಟಕ್ಕೆ ಏನ್ ಮಾಡಿನ ಅಂತಂದ್ರ, ಏನ ಅನ್ನೈತೆ ನಾಷ್ಟಕ್ಕ?
ನೀರ್ ದೋಸೆ.
ಅರ್ವಿನ ಇಲ್ಲ ತನ್ನ.
ಅರ್ವಿನ.
ಅರವಿಂದ್ ಬಾಯ್ಲೆ. ಈಗಷ್ಟೇ ಇನ್ಸ್ಟಾಗ್ರಾಮ್ ಒಳಗ ಒಂದು ರೀಲ್ ನೋಡಿದೆ, ಎಮೋಷ್ನಲ್ ರೀಲ್ ಅಂತ ಹೇಳ್ಬೋದು. ಇದು ಕಣ್ ತುಂಬಿ ಬಂತ ನೋಡ್ರಿ. ಬೆಂಗಳೂರು ಕಡೆ ಎಲ್ಲ ಗೌರಿ ಹಬ್ಬಕ್ಕ ಹೆಣ್ಮಕ್ಳಿಗೆ ಬಾಗನ ಕೊಡ್ತಾರ. ಸೊ ತವ್ರ ಮನೆ ಇಲ್ಲ ಅಂಥೇಳಿ ಫೀಲ್ ಮಾಡ್ಕೊಂಡು ಹಾಕೊಂಡು ವಿಡಿಯೋ ಮಾಡ್ಯಾರ. ಸೊ ಅದ್ ನೋಡಿ ನನಗೂ ನಾನು ಒಂದು ರೀತಿ ಎಮೋಷ್ನಲ್ ಆಗಿ ಕಣ್ ತುಂಬಿತು. ಹಿಂಗ ಆಗ್ತೈತೆ ನೋಡ್ರಿ. ನಮ್ಮ ಕಡೆ ಆ್ಯಕ್ಚುಲಿ ಇಲ್ಲ ಈ ಪದ್ಧತಿ, ಬಾಗ್ನ ಕೊಡೋದು ಹಿಂಗ. ಇದು ಬೆಂಗಳೂರು ಕಡೆ ಇರೋದನ್ನ ನೋಡೀನಿ. ಸೊ ಜಾಸ್ತಿ ಇರೋದು ಅಂತಂದ್ರೆ ಇದು ದಕ್ಷಿಣ ಕರ್ನಾಟಕ ಸೈಡನ್ನ ಇರೋದು. ಲಾಸ್ಟ್ ಸಂಡೇ ಏನ್ ಕೇಳಿದ್ವಿ? ಏನೇನ ಏನೇನ ಕೇಳಿದ್ದಿಲ್ಲ ಅದಕ್ಕೆ? ಗುಳಿ ಗುಳಿ.
ನೀರ್ ದೋಸೆ.
ನೀರ್ ದೋಸೆ ಮಾಡಕಂತೆ ನೋಡ್ರಿ. ಲಾಸ್ಟ್ ಸಂಡೇ ಅರ್ವಿನ್ ಒಂದು ನೀರ್ ದೋಸೆ ಕೇಳಿದ್ದ. ಅದಕ್ಕೇನೇನೋ ನೀರ್ ದೋಸೆ ಅನ್ನೋ ಬದಲು ಅದಕ್ಕೆ ಏನೋ ಗುಳಿ ಗಿಳಿ ಅದು ಇದು ಅಂತಂದಿದ್ದ. ಸೊ ಹಂಗಾಗಿ ಅದ ಇವತ್ ಮಾಡಿದ್ರಾತ ಅಂತೇಳಿ ಮಾಡಕಂತೀನಿ ನೋಡ್ರಿ. ಏನನ್ನ ಸ್ಕಿಪ್ಪಿಂಗ್ ಆಡಕಂತಿ ನೋಡ್ರಿ. ಸ್ಕಿಪ್ಪಿಂಗ್ ಆಡಕತ್ತಾಳ.
ಹಾಗೆಲ್ಲ.
ಫಾಸ್ಟ್ ಆಗಿ ಆಡ್ಬೇಕು, ಕೌಂಟ್ ಮಾಡ್ಬೇಕು 100. ನಾರ್ಮಲ್ ಸ್ಕಿಪ್ಪಿಂಗ್ ಆಡೇವ ಸಾಕು. ಹಗ್ಗ ಕ್ರಾಸ್ ಕ್ರಾಸ್ ಮಾಡಿ ಆಡ್ತಿ. ಬಾಯಲ್ಲಿ ಉಸಿರು ಬಿಡಬಾರ್ದ. ಎಸ್ ಬರ ಹೇಳ್ಬೇಕು ನಿನಗೆ, ಬಾಯಿ ಮೂಗಿಲೆ ಉಸಿರು ಬಿಡ್ಬೇಕು. ಅಷ್ಟು ದಮ್ ಬರಾಕತೈತಿ ನಿನಗ. ಮುಂದ್ ಬಾ, ಅಲ್ಲಿ ಹಿಂದ್ ಬಡಿತೈತಿ ಹಗ್ಗ. ಸ್ಕಿಪ್ಪಿಂಗ್ ಡೈಲಿ ಆಡ, ದಿನ ಒಂದ್ 50 ಸಲ ಹಂಗ ಆಡು, ಸಣ್ಣನ ಆಗ್ತಿ ನೋಡು ಡೈಲಿ. ಮತ್ತ ಮಾರ್ನಿಂಗ್ ಸ್ವಲ್ಪ ಜಲ್ದಿ ಹೇಳ್ಬೇಕಾದ್ರ ನೀನು ಸ್ಕಿಪ್ಪಿಂಗ್ ಆಡಕ್ ಮತ್ತ ಮಾಡಾಡ. ನೋಡಿ ಫ್ರೆಂಡ್ಸ್, ನೀರ್ ದೋಸೆ ಮಾಡಕ ಫಸ್ಟ್ ಒಂದು ಉಳ್ಳಾಗಡ್ಡಿ ತಗೊಂಡಿನಿ. ದೋಸೆ ತವಾಗ ಎಣ್ಣೆ ಹಚ್ಚಾಕಿದ್ರು. ತಗೊಂಡು ಚುಚ್ಬೇಕು ಇದಕ್ಕೆ. ಒಂದು ಸ್ಪೂನ್ ತಗೊಂಡು ಗಟ್ಟಿ ಪಾರ್ಟ್ ಇರುತ್ತಲ್ಲ, ಆ ಸೈಡ್ ಚುಚ್ಬೇಕು ನೋಡ್ರಿ. ಸ್ವಲ್ಪ ಸಣ್ಣದಿರ್ಬೇಕಿತ್ತು ಉಳ್ಳಾಗಡ್ಡಿ, ದೊಡ್ಡದೈತಿ, ಏನ್ ಮಾಡೋದು. ಸೊ ದೋಸೆ ತವಕ್ಕೆ ಹಚ್ಕೊಂಡು
ಮಮ್ಮಿ, ನೀನೇನ್ ಮಾಡಕತ್ತಿ ಹೊಸ ಹಂಚೊಳಗ?
ಹೊಸ ಹಂಚೊಳಗ ಹೊಸ ಹೊಸ ದೋಸೆನ ಆಗಕಂತ ನೋಡ್ರಿ. ಫಸ್ಟ್ ಮಾಮೂಲಿ ದೋಸೆ ಮಾಡ್ದೆ ಬಿಡ್ರಿ, ಯಾವಾಗೂ ಮಾಡುವಂತದ್ದು. ಮತ್ತ ಲಾಸ್ಟ್ ಸಂಡೇ ಹೆಸರು ಕಾಳು ದೋಸೆ ಮಾಡಿದೆ, ಇವತ್ತು ನೀರ್ ದೋಸೆ. ಒಟ್ಟು ಸ್ಪೆಷಲ್ ದೋಸೆಗಳ ಆಗಕ್ಕಂತ ಇದನ್ನ ಯೂಸ್ ಮಾಡ್ದಾಗಿಂದ. ಈಗ ದೋಸೆ ತವ ಬಿಸಿ ಮಾಡಕ್ ಇಟ್ಟೇನಿ. ನೀರ್ ದೋಸಾಗ ದೋಸೆ ಬೆಟ್ರೆ ಹೆಂಗಿರ್ಬೇಕು ಅಂತಂದ್ರ ಸ್ವಲ್ಪ ನೀರ್ ತರನೇ ಇರಬೇಕು. ಇದು ಗಟ್ಟಿ ಐತಿ, Simple ಐತಿ ಫ್ರೆಂಡ್ಸ್. ಇದು ದೋಸೆ ಬೆಟರ್ ರೆಡಿ ಮಾಡ್ಕೊಳ್ಳೋದು ಹೆಂಗಂತಂದ್ರ ಜಸ್ಟ್ ಬರೀ ಅಕ್ಕಿ ಅಷ್ಟ ನೆನ್ಸಿಡೋದು. ಅಕ್ಕಿ ಬಿಟ್ಟು ಏನೇನು ನೆನ್ಸಿಡುವಂಗಿಲ್ಲ. ಅಕ್ಕಿ ನೆನ್ಸಿಟ್ಟು ಅದಷ್ಟು ರುಬ್ಬುದು. ಮತ್ತೆ ರುಬ್ಬುವಾಗನು ಏನು ಆ್ಯಡ್ ಮಾಡುವಂಗಿಲ್ಲ. ಅಕ್ಕಿ ಅಷ್ಟ ನೈಟ್ ರುಬ್ಬಿ ಇಟ್ಬಿಡೋದು ನೋಡ್ರಿ. ಸೊ ಮುಂಜಾನೆ ಎದ್ದು ಮತ್ತೊಂದು ಸ್ವಲ್ಪ ನೀರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅನ್ನಿದ ಸ್ವಲ್ಪ ನೀರ್ ತಂಬೋಗು. ಏನಂದ್ರ ರುಬ್ಬಿಂದ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಐತಿ ಈಗ ದೋಸೆ ಬ್ಯಾಟರ್ ನೋಡ್ತಿರ್ಬೋದು, ನೀರ್ ದೋಸೆ ಬ್ಯಾಟರ್. ಇದು ಇನ್ನೂ ಸ್ವಲ್ಪ ಗಟ್ಟಿ ಐತಂತ ಅನ್ಸಕಂತೈತಿ. ಫಸ್ಟ್ ಇವಾಗ ಒಂದು ದೋಸೆ ಹಾಕ್ತೀನಿ. ದೋಸೆ ಏನಾದ್ರು ದಪ್ಪಾಗಿ ಬಂದ್ರೆ ಮತ್ತೊಂದು ಸ್ವಲ್ಪ ನೀರ್ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತೀನಿ. ನೀರ್ ದೋಸೆ ಮಾಡ್ಲಾರ್ದ ವರ್ಷಗಳು ಆಗೈತಂತ ಹೇಳ್ಬೋದು. ಯಾಕೆ ಮಾಡಿಲ್ಲ ಅಂತಂದ್ರ ನೀರ್ ದೋಸೆಗ ಇಲ್ಲೇನೈತಲ್ಲ ಫ್ರೆಂಡ್ಸ್, ಇದು ದೋಸೆ ತವ ಇಂಥದ್ರೊಳಗ್ ಮಾಡಂಗಿಲ್ಲ. ನೀರ್ ದೋಸೆಗ ಅದು ಬ್ಯಾರೆನ ತವ ಇರ್ತೈತಿ. ಸೊ ಅದ್ರೊಳಗ್ ಮಾಡಿದ್ರ ಟೇಸ್ಟಿಯಾಗಿ ಆಗ್ತೈತಿ ಮತ್ತು ದೋಸೆನೂ ಚೆನ್ನಾಗ್ ಬರ್ತಾವು. ಹಂಗಾಗಿ ನಾನು ಮಾಡಿರ್ಲಿಲ್ಲ ನೀರ್ ದೋಸೆ. ತಗೋಬೇಕು ತಗೋಬೇಕು ಅಂತ ಅನ್ಕೊಂಡ್ರೆ ತಗೊಳಕ ಆಗಿಲ್ಲ ನೋಡ್ರಿ. ಅಂದ್ರ ಆ ದೋಸೆ ಮಾಡಕಂತೇಳ ಸಪ್ರೇಟ್ ಆಗಿ ಆ ತವಾ ತಗೋಬೇಕಲ್ಲ, ಸೊ ಹಂಗಾಗಿ ತಗೊಂಡಿಲ್ಲ. ಈ ದೋಸೆ ಹೆಂಗ್ ಹಾಕೋದಂದ್ರ ನೋಡ್ರಿ, ಹಿಂಗ್ ಹಾಕೋದು. ಆರೋಗ್ಯಕ್ಕೆ ಒಳ್ಳೇದಿದೆ, ಯಾವ್ದೇ ರೀತಿ ಹಿಂಗ ಅಸಿಡಿಟಿ ಹಿಂಗೇನೂ ಆಗಂಗಿಲ್ಲ. ಅದು ನೀರ್ ದೋಸೆದು ತವಾ ಹೆಂಗಿರುತ್ತಂದ್ರ ಸ್ವಲ್ಪ ಸಣ್ಣದಿರ್ತೈತಿ, ಅದ್ ತವದ್ ಸುತ್ತಲೂ ಹಾಕ್ತಾರ ನೋಡ್ರಿ. ಇದು ದೊಡ್ಡದಿರೋದ್ರಿಂದ ಹಿಂಗತೆ ಆಗ್ತೈತಿ. ಅಂದ್ರ ರೌಂಡ್ ಶೇಪ್ ಬರ್ತೈತಿ. ತವಾ ಸಣ್ಣದಿರುತ್ತಲ್ಲ, ತುಂಬಾ ಹಾಕ್ಬಿಡ್ತಾರ, ರೌಂಡ್ ಶೇಪ್ ಬರ್ತೈತಿ. ಮತ್ತ ಹಾಕಿಂದ ಹಿಂಗ ಲಿಡ್ ಕ್ಲೋಸ್ ಮಾಡ್ಬೇಕು. ನಾನು ನೀರ್ ದೋಸೆ ಯಾವಾಗ ಮಾಡಕ್ ಕಲ್ತಿದ್ದು ಅಂತಂದ್ರ ಲಕ್ಕುಂಡ್ಯಾಗ ಇರ್ಬೇಕಾದ್ರ ಮನಿ ಬಾಜು ಉಡುಪಿಯವ್ರಿದ್ರು. ಸೊ ಅವರಿಂದ ಕಲ್ತಿದ್ದು ನೋಡ್ರಿ. ಅವರು ನನ್ನ ಬ್ಲಾಗ್ ನೋಡ್ತಾರ, ಅವರ ಹೇಳ್ಕೊಟ್ಟಿದ್ದು ನೀರ್ ದೋಸೆ ಮಾಡೋದು. ಜಲ್ದಿ ಲಿಡ್ ಕ್ಲೋಸ್ ಮಾಡಿಲ್ಲ ಅಂತಂದ್ರೆ ನೋಡ್ರಿ, ವೈಟ್ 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 ಹಿಂಗ್ ಬರ್ತೈತಿ. ಜಲ್ದಿ ಲಿಡ್ ಕ್ಲೋಸ್ ಮಾಡ್ಬೇಕು.
ಈ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ಎದೆ ಒಳಗ ಹುಳಿ ಹುಳಿ ಉರಿ ಉರಿ ಆಗ್ತಿರ್ತೈತೆ ಅಂತಾರ ನೋಡ್ರಿ ಒಬ್ಬೊಬ್ರು. ದೋಸೆ, ಇಡ್ಲಿ, ಪಡ್ಡು ಇದೆಲ್ಲ ತಿಂದಾಗ ಎದೆ ಹುಳಿ ಹುಳಿ ಆಗ್ತೈತಲ್ಲ, ಅಸಿಡಿಟಿ ಆದಂಗ ಆಗ್ತೈತೆ ಅಂತಂದ್ ಹೇಳ್ತಾರ ನೋಡ್ರಿ. ಹಂಗೇನು ಆಗಂಗಿಲ್ಲ. ಮತ್ತ ಹೆಸರು ಕಾಳು ದೋಸೆ ತಿಂದ್ರೂ ಆಗಂಗಿಲ್ಲ ನೋಡ್ರಿ. ಲಾಸ್ಟ್ ಸಂಡೇನು ಹೆಸರು ಕಾಳು ದೋಸೆ ಮಾಡಿದ್ನಲ್ಲ, ಸೊ ಆ ವ್ಲಾಗ್ನಾಗ ಹೇಳಿನಿ. ಸೊ ಈ ದೋಸೆ ನಾವು ತಿಂದ್ರ ಅದಕ್ಕೇನು ಪ್ರಾಬ್ಲಮ್ ಆಗಂಗಿಲ್ಲ. ಇನ್ನೊಂದ್ ಸ್ವಲ್ಪ ನೀರ್ ಆ್ಯಡ್ ಮಾಡ್ಕೊಂತೀನಿ. ದೋಸೆ ಸ್ವಲ್ಪ ದಪ್ಪ ಬಂತು ಅದಕ್ಕ. ನೀರ್ ದೋಸೆ ಅಂತಂದ್ರ ದೋಸೆ ದಪ್ಪ ಬರಬಾರ್ದು, ತೆಳ್ಳಗ್ ಬರ್ಬೇಕು ನೋಡ್ರಿ, ಪೇಪರ್ ತರ ಬರ್ಬೇಕು. ಅಂದ್ರನ ಅದಕ್ಕ ನೀರ್ ದೋಸೆ ಅಂತಾರ. ಮತ್ತ ಹೊಟ್ಟಿ ತುಂಬಂಗಿಲ್ಲ. ಮಾಮೂಲಿ ನಾವು ದೋಸೆ ಏನ್ ಮಾಡ್ತೀವಲ್ಲ, ಅದು 3-4 ಹಿಂಗ್ ತಿಂದ್ಬಿಟ್ರೆ ಹೊಟ್ಟೆ ತುಂಬತೈತಿ. ಇದು ಎಷ್ಟು ದೋಸೆ ತಿಂದ್ರು ಹೊಟ್ಟಿ ತುಂಬದಂಗನೂ ಆಗಂಗಿಲ್ಲ. ಫಸ್ಟ್ ದೋಸೆ ಅಷ್ಟೊಂದೇನ್ ಚೆನ್ನಾಗಿ ಬರ್ಲಿಲ್ಲ, ನೋಡೋಣ ಎರಡನೇ ದೋಸೆ ಹೆಂಗ್ ಬರತ್ತಂತ. ಈ ದೋಸಾಗ ಪ್ರತಿ ದೋಸೆಗೂ ಕೆಳಗೆ ಎಣ್ಣೆ ಹಚ್ಚಲೇಬೇಕು ನೋಡ್ರಿ, ಹಿಂಗ ಉಳ್ಳಾಗಡ್ಡಿಯಿಂದ. ಎರಡನೇ ದೋಸೆ ಚೆನ್ನಾಗಿ ಬರಾಕತೈತಿ ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಹಿಂಗತೆ ಆಗೈತಿ ನೀರ್ ದೋಸೆ. ನಾನು ಎರಡು ಕಡೆನ ಬೇಯಿಸ್ತೀನಿ, ಯಾವುದೇ ದೋಸೆ ಆಗ್ಲಿ. ನೋಡ್ರಿ ಫ್ರೆಂಡ್ಸ್, ಈಗ ಫಸ್ಟ್ ದೋಸೆ ತವಕ ಉಳ್ಳಾಗಡ್ಡಿಯಿಂದನ ಎಣ್ಣೆ ಹಚ್ಚಬೇಕು, ಅಂದ್ರೆ ಸ್ವಲ್ಪ ಟೇಸ್ಟ್ ಬರ್ತೈತಿ ನೀರ್ ದೋಸೆ. ಮತ್ತ ಮಾಡೋದನ್ನು Very Simple ಐತಿ. ಅಕ್ಕಿ ಒಂದ ಬೇಕಿದಕ್ಕ ನೀರ್ ದೋಸಾಕ. ರುಬ್ಬುವಾಗ ಅವಲಕ್ಕಿನೂ ಹಾಕ್ಬೇಕಾಗಿಲ್ಲ, ಚುಮ್ಮರಿನೂ ಹಾಕ್ಬೇಕಾಗಿಲ್ಲ, ಮತ್ತ ಉದ್ದಿನ ಬೇಳೆನೂ ಹಾಕೋದೇನ್ ಬೇಡ. ಅಕ್ಕಿ ಒಂದ ನೆನ್ಸಿಟ್ಕೊಂಡು ನೈಟ್ ರುಬ್ಬಿ, ಸೊ ಮುಂಜಾನೆ ಎದ್ದು ಹಿಂಗೆ ಹಾಕೊಂಡ್ಬಿಟ್ರೆ ಆಯ್ತು. ಮತ್ತೆ ಹೆಲ್ದಿ ದೋಸೆ ಅಂತಂದು ಹೇಳ್ತಿರ್ತಾರ ಈ ನೀರ್ ದೋಸೆ. ದೋಸೆ ಹಾಕಿದ ಕೂಡಲೇ ಹಿಂಗೆ ಅದೊಂದು ಪ್ಲೇಟ್ ತಗೊಂಡು ಲಿಡ್ ತಗೊಂಡು ಕ್ಲೋಸ್ ಮಾಡ್ಬೇಕು ನೋಡ್ರಿ. ಅದು ಚೆನ್ನಾಗಿ ಬೇಯ್ತೈತಿ. ಇಲ್ಲ ಅಂತ ಅಂದ್ರ ಹೆಂಗಾಗತ್ತಂದ್ರ ತೋರಿಸ್ತೀನಿ ನೋಡ್ರಿ. ಮುಚ್ಚಲಿಲ್ಲ ಅಂತಂದ್ರೆ ಹಿಂಗ್ ನೋಡ್ರಿ, ವೈಟ್ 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 ಕಾಣತ್ತಲ್ಲ, ಹಿಂಗ್ ವೈಟ್ ವೈಟ್ ಆಗತ್ತ. ಮುಚ್ಚಲೇಬೇಕು ಈ ದೋಸಕ್ಕ.
ಈ ದೋಸೆ ತಗೋದಾಗನು ಚೆನ್ನಾಗನ ಬರಕಂತಾವ ನೋಡ್ರಿ ದೋಸೆ. ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡ್ರಿ. ನಿನ್ನೆ ನೈಟ್ ರುಬ್ಬುವಾಗ ನೆನೆಸಿಡುವಾಗ ಏನು ವ್ಲಾಗ್ ಮಾಡ್ಕೊಳ್ಳಿಲ್ಲ ನಾನು. ಯಾಕಂತಂದ್ರೆ ಏನು ಈಸಿನ ಐತಲ್ಲ, ಅಕ್ಕಿ ಅಷ್ಟ ನೆನೆಸಿಡೋದಲ್ಲ. ಯಾರಿಗೆಲ್ಲ ನೀರ್ ದೋಸೆ ಅಂತಂದ್ರ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಮನ್ಯಾಗ ಇವತ್ತು ಸಂಡೇ ಸ್ಪೆಷಲ್ ನೀರ್ ದೋಸೆ. ನಿಮ್ಮ ಮನ್ಯಾಗ ಏನ್ ಮಾಡಿದ್ರ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಅನ್ವಿತಾ ಅವ್ರೆ, ನಾಷ್ಟ ಮಾಡಿ ಬರ್ರಿ. ಅರವಿಂದ್ ಹಾಕೊಳ್ಳಿ ಬಾಯಿಲೆ. ಅರವಿಂದ್, ದೋಸೆ ಹಾಕ್ಬೇಕಾದ್ರ ಗ್ಯಾಸ್ ಫ್ಲೇಮ್ನ ಸಣ್ಣ ಮಾಡ್ಬೇಕು ನೋಡ್ರಿ. ಆದ್ರ ಈ ದೋಸೆ ಏನಾದ್ರು ಫ್ರೆಂಡ್ಸ್ ರೌಂಡ್ ಶೇಪ್ ಬರಂಗಿಲ್ಲ. ಹಂಗಂಗಾರ ಯಾವ್ಯಾವ ದೇಶದ ನಕಾಶೆಗಳು ಹಾಕೋ ಅಂತ ಹೇಳ್ಬೋದು ನೋಡ್ರಿ. ಒಂದೊಂದ್ ದೋಸೆ ಒಂದೊಂದ್ ಶೇಪ್ ಬರ್ತೈತಿ. ಅದ ಹೇಳಿದ್ರ ನೀರ್ ದೋಸೆ ಅದು ತವ ಇರ್ತೈತಲ್ಲ, ಸೊ ಅದ್ರಾಗ ಮಾಡಿದ್ರ ರೌಂಡ್ ಶೇಪ್ ಬರ್ತೈತಿ. ಹೆಂಗಾಗ್ಯಾವ್ರಿ ನಿಮ್ ದೋಸೆ? ತಗೋ ತಿನ್ನು. ತಿಂದ್ ಹೆಂಗಾಗೈತೆ ಅಂತ ಹೇಳು. ಚಲೋ ಆಗ್ಯಾವ? ಈ ದೋಸಾನ ನಾವ್ ಎಷ್ಟೋ ರೌಂಡ್ ಆಗಿ ಹಾಕಕ್ ಟ್ರೈ ಮಾಡಿದ್ರು ರೌಂಡ್ ಆಗ ಬರೋದನ ಇಲ್ಲ ನೋಡ್ರಿ. ನಾನು ಎಷ್ಟು ಟ್ರೈ ಮಾಡ್ತೀನಿ ಮತ್ತೆ ರೌಂಡ್ ಆಗಿ ತಗೋಬೇಕಂತಂದ್ರ ರೌಂಡ್ ಶೇಪ್ ಬರೋದನ ಇಲ್ಲ ಅದು. ಸೊ ಇವಾಗ ನೀರ್ ದೋಸೆ ರೆಡಿ ಅದು ನೋಡ್ರಿ ಫ್ರೆಂಡ್ಸ್. ಬ್ಯಾಟಿಂಗ್ ಮಾಡಕ ಮಕ್ಕಳಿಗೆಲ್ಲ ಹಾಕೊಟ್ಟೆ, ಅವ್ರು ನಾಷ್ಟ ಮಾಡಕ್ ಅಂತಾರ. ಸೊ ಈ ರೀತಿಯಾಗಿ ಇರ್ತೈತೆ ನೋಡ್ರಿ. ಚೆನ್ನಾಗಿ ಬಂದವು. ಫಸ್ಟ್ ದೋಸೆ ಅಷ್ಟ ಚೆನ್ನಾಗಿ ಬರಲಿಲ್ಲ. ಸೊ ಬರ್ರಿ ನಾಷ್ಟ ಮಾಡೋಣ ಅಂತ. ಅನಿತಾ, ಆಯ್ತಾ ನಾಷ್ಟ? ಹೆಂಗಿದು ದೋಸೆ? ಏನು ಅರ್ಧಂಬರ್ಧ ತಿಂದಾಗೇನಲ್ಲ ಅರ್ವಿನ?
ಓಕೆ, ನೋಡಿದ್ರಲ್ಲ ನೀರ್ ದೋಸೆ ಹೆಂಗೆ ಮಾಡೋದು ಅಂತಂದು ಹೇಳೀನಿ. ಉದ್ದಿನ ಬೇಳೆ ಇಲ್ಲ ಅಂತಂದ್ರೆ ಬರೀ ಅಕ್ಕಿಯಿಂದನೂ ನಾವು ಹಿಂಗೆ ನೀರು ದೋಸೆ ಮಾಡಿಕೊಂಡು ತಿನ್ಬೋದು ನೋಡ್ರಿ. ಸೊ ಒನ್ ಟೈಮನ್ನು ಮಾಡಿಲ್ಲ ಅಂತಂದ್ರೆ ಒನ್ ಟೈಮ್ ಮಾಡಿಕೊಂಡು ತಿನ್ನಿರಿ. ಅದಕ್ಕೆ ಕೊಬ್ಬರಿ ಚಟ್ನಿನ ಕಾಂಬಿನೇಷನ್ನು ಚೆನ್ನಾಗಿರ್ತೈತಿ. ಆ್ಯಂಡ್ ಈಗ ನೋಡ್ರಿ, ನೆಕ್ಸ್ಟ್ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಿರೋ ಅಂಥದ್ದು. ಹಸ್ಬೆಂಡು ಮೊನ್ನೆ ಸ್ವೀಟ್ ಕಾರ್ನ್ ತಂದಿದ್ರು, ಇನ್ನೂ 2 ತನಿ ಹಂಗೆ ಉಳಿಸಿದ್ರು. ಅವನ್ನ ಕುದಿಸಿ ಈಗ ಈವ್ನಿಂಗ್ ಸ್ವೀಟ್ ಕಾರ್ನ್ ತಿನ್ನಕತ್ತೀವಿ ನೋಡ್ರಿ. ಈಗ ನೆಕ್ಸ್ಟ್ ನೋಡ್ರಿ, ಮಾರ್ಕೆಟ್ ಕಡೆ ಹೋಗೋಣ ಅಂತಂದು ರೆಡಿಯಾಗಿ ಹೊಂಟೇನಿ ಈಗ ನಾನು ಮತ್ತು ಹಸ್ಬೆಂಡು. ಸೊ ಈಗಷ್ಟ ಜಸ್ಟ್ ಬಂದರು. ಹೊರಗೆ ಜೋರಾಗಿ ಒಂದು ಮಳೆ ಬರಾಕಂತೈತಿ. ಛತ್ರಿ ತೊಗೊಂಡು ಗಾಡಿ ಮ್ಯಾಗ ಕುಂತ್ರ ಆ ಗಾಳಿಗೆ ಛತ್ರಿ ಉಲ್ಟಾ ಆಗ್ಬಿಡ್ತೈತಿ. ಸೊ ಹಾಗಾಗಿ ರೇನ್ ಕೋಟ್ ಹಾಕೋ ಅಂತಂದು ಹೇಳಕಂತಾರ ನೋಡ್ರಿ. ನನಗೆ ಬರ್ತಾ ಇದು ಹಾಗಂದ್ ಬಿಟ್ಟಿ ಬರ್ತಾನೆ ಇಲ್ಲ ನನಗಿದು.
ಅನ್ವಿತ ಬರ್ತೇನು ಬರಲ್ಲ.
ಏನ?
ಬೇಡ ಬಾ, ಮತ್ತೆ ಖರೀದಿ. ಅದು ಈ ಇದನ್ನ
ನನಗ್ ಬರಲ್ಲ ಅದ.
ಹೌದು.
ಸೊ ಅನ್ವಿತ್ ಅಂದ್ರೆ ರೇನ್ ಕೋಟ್ ನನಗ್ ಹಾಕಕ್ ಬರಾಕತ್ತ ನೋಡ್ರಿ ಹಸ್ಬೆಂಡ್. ಸೊ ಬರ್ರಿ ಹೋಗಿ ಬರೋಣ, ಎಕ್ಸ್ಚೇಂಜ್ ಮಾಡ್ಕೊಂಡ್ ಬರ್ಬೇಕು. ಹಂಗ ಕುಕ್ಕರ್ ವಯಸ್ಸರಲ್ಲಿ ಇಟ್ಲೇನ ನಿನ್ ಗದ್ದಲ್ದಾಗ.
ಆಯ್ತು, ಆಯ್ತು, ತಗೊಂಬರ್ತೀನಿ. ಈ ಛತ್ರಿ ತಗೋ, ಇದು ಹೊಳೋದಿಲ್ಲ.
ಯಾವ್ದು?
ಈ ಛತ್ರಿ ತಗೋ, ಹೊಳೋದಿಲ್ಲ ಇದು.
ಓಕೆ ಫ್ರೆಂಡ್ಸ್, ಮಾರ್ಕೆಟ್ ಒಳಗೆ ಬರ್ತಿದ್ದಂಗನ ಕಡೆ ಬಜಾರ್ ಒಳಗೆ ನೋಡ್ರಿ ಗಣಪತಿ ಕಾಣಿಸ್ತು. ಸೊ ಗಣಪತಿ ದರ್ಶನ ತಗೊಂಡು ನಮಸ್ಕಾರ ಮಾಡ್ಕೊಂಡು ಹೋದ್ರಾತು ಅಂತಂದು ಬಂದ್ವಿ. ಸೊ ಇಲ್ಲಿ ಒಬ್ರು ವ್ಲಾಗರ್ ಅದಾರ ಅಂತಂದು ಕಾಣುತ್ತ, ಹಿಂದಿಯವರು ಮೇ ಬಿ. ಸೊ ಅವರು ಸೆಲ್ಫಿ ಸ್ಟಿಕ್ ಹಿಡ್ಕೊಂಡು ವ್ಲಾಗ್ ಮಾಡಕ್ಕಂತಿದ್ರು. ಕಡೆ ಬಜಾರ್ ಒಳಗೆ ಈ ರೀತಿಯಾಗಿ ಗಣಪತಿ ಕುಂದರ್ಸ್ಯಾರ ನೋಡ್ರಿ. ವೀಣೆ ಮ್ಯಾಗ ಕುಂತಾನ ಗಣೇಶ. ಸೊ ಹಂಗ ವೀಣೆ ಮ್ಯಾಗ ಇಲಿಗಳು ಅದ ನೋಡ್ರಿ, ನೋಡ್ತಾ ಇರ್ಬೋದು. ಮೂರನ ನಾಲ್ಕು ಇಲಿಗಳು ಅದಾವು. ನೆಕ್ಸ್ಟ್ ಇಲ್ಲೊಂದು ಗಣಪತಿ ಐತಿ ನೋಡ್ರಿ, Simple ಆಗಿ ಕುಂದರ್ಸ್ಯಾರ. ಮಾರ್ಕೆಟ್ ಒಳಗೆ ಹೋದ್ರ ಸಾಕು, ಒಂದೊಂದು ಗಲ್ಲಿ ಒಳಗೂ ಒಂದೊಂದು ಗಣಪತಿ ಇರ್ತಾವ ಅಂತ ಹೇಳ್ಬೋದು. ಗಣಪತಿ ದರ್ಶನ ತೊಗೊಂಡ್ ತೊಗೊಂತನ ಶಾಪಿಂಗ್ ಮಾಡೋದು ನೋಡ್ರಿ. ಸೊ ಹಿಂಗಿರ್ತೈತಿ ಈ ಸೀಸನ್ಯಾಗ. ನೋಡ್ರಿ ಫ್ರೆಂಡ್ಸ್, ಅನ್ವಿತ ರೇನ್ಕೋಟ್ ಮ್ಯಾಗು ರೀಲ್ಸ್ ಮಾಡಾಕತ್ತ. ಏನ್ರಿ?
ರೀಲ್ಸ್ ಮಾಡೀನಿ ಯಾರಿಲ್ಲೇ.
ನೋಡ್ರಿ, ಇಲ್ಲೇ ರೀಲ್ಸ್ ಮಾಡ್ಕೊಂಡ್ಲ ಅನ್ವಿತ ಎರಡು. ಸೊ ಬರ್ರಿ, ಇಲ್ಲೇ ಒಂದು ಗಣಪತಿ ತರ ನೋಡ್ಕೊಂಡು ಬರೋಣ ಅಂತ ಎಕ್ಸ್ಚೇಂಜ್ ಮಾಡ್ಕೊಳೋದಾಯ್ತು. ಇದು ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತಿ ಗಣಪತಿ. ಕೆಳಗ್ ಸರಸ್ವತಿ, ವೀಣೆ ಮ್ಯಾಗ ಗಣೇಶ ನಿಂತಾನ. ಇದು ಒಂದ್ ರೀತಿ ಚೆನ್ನಾಗೈತಿ ಯುನಿಕ್ ಆಗಿ. ನೆಕ್ಸ್ಟ್ ಈಗ ಇಲ್ಲಿ ಜೋಳದ ಹಿಟ್ಟಿನ ಸಾನಿಗೆ ತೊಗೊಂಡ್ರಾತು ಅಂತೇಳಿ ನೋಡಾಕಂತೀನಿ. ಬಟ್ ಏನಂದ್ರೆ ಅದು ಒಂದಂದ್ರೆ ಒಂದನ ಐತಿ. ಮತ್ತೇನು ಮಾಡೋದು, ಅದನ್ನ ತೊಗೊಂಡ್ರಾಯ್ತು ಅಂಥೇಳಿ ತೊಗೊಂಡೆ. ಹಂಗೆ ಒಂದಷ್ಟು ಮನೆಗೆ ಸಣ್ಣ ಪುಟ್ಟ ಐಟಮ್ಸ್ ಬೇಕಾಗಿರ್ತಾವಲ್ಲ, ಸೊ ಅವನ್ನು ನೋಡಾಕಂತಿದ್ದೆ.
ಬೇಲ್ಪುರಿ ಒಂದು ತಿನ್ನ ನೀನು. ನಾವಲ್ಲಿ ಬಿಡ.
ಓಕೆ ಫ್ರೆಂಡ್ಸ್, ಅಲ್ಲಿ ಶಾಪಿಂಗ್ ಮಾಡಿಕೊಂಡು ಅದ್ರ ಬಾಜುಕನ ಪಾನಿಪುರಿ ಸೆಂಟರು, ಬೇಲ್ಪುರಿ ಸೆಂಟರ್ ಇತ್ತು. ಸೊ ಅದನ್ನ ನೋಡಿ ಕ್ರೇವಿಂಗ್ ತಡೆಯೋಕ್ಕಾಗಲಿಲ್ಲ. ಸೊ ಹಸ್ಬೆಂಡ್ ಇಲ್ಲಿ ಈಗ ಪಾನಿಪುರಿ ಮತ್ತು ಬೇಲ್ಪುರಿ ಕೊಡಿಸಿದ್ರು. ಎಷ್ಟೊಂದು ದಿನ ಆಗಿತ್ತು ಪಾನಿಪುರಿ ಅಂತೂ ತಿಂದು.
ಇಟ್ಕೊಂಡ್ ಹೊಕ್ಕಾರಂತಾರ ಮಮ್ಮಿ.
ಎಷ್ಟು ಕ್ಯೂಟ್ ಅದ ನೋಡು, ವೈಟ್ ಆಗಿ ಅಲ್ಲೊಂದೈತಿ.
ಅಲ್ಲೊಂದೈತಿ.
ಇದೇ ತ್ರೀ ಅದಾವು. ಸೈಜ್ ದೊಡ್ಡ ಅದ, ಸ್ವಲ್ಪ ಸಣ್ಣ ಇಲ್ಲ. ಎಷ್ಟು ಇವು? ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಮಾರ್ಕೆಟ್ಗೆ ಹೋಗಿದ್ವಿ. ಏನು ಜಾಸ್ತಿ ಏನು ಐಟಮ್ ತೊಗೊಂಬರೋದು ಇದ್ದಿದ್ದಿಲ್ಲ. ಮೇನು ಪ್ಯಾಂಟ್ ಎಕ್ಸ್ಚೇಂಜ್ ಮಾಡ್ಕೊಂಬರೋದಿತ್ತು. ಸೊ ಹಂಗೆ ಒಂದು ಸಣ್ಣ ಪುಟ್ಟ ಸಾಮಾನುಗಳು ಬೇಕಾಗಿದ್ದು.
ಚಲೋನೇ ಇಲ್ಲ ಅದು.
ಕಿಚನ್ ಐಟಮ್ಸ್ ಚಲೋ ಇಲ್ಲ. ಸೊ ಕಿಚನ್ಗೆ ಒಂದು ಸಿಸರ್ ಬೇಕಾಗಿತ್ತು. ಹುಡುಗರು ತಗೊಂಡ್ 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 ಕಿಚನ್ ಅಂದು ತಗೊಂಡ್ ಇಟ್ಬಿಟ್ರ?
ನೋಡಿ ಹೆಂಗದ. ಯೂಸ್ ಮಾಡಿ ಬರೇ ಇದನ್ನ.
ಸೊ ನೋಡ್ರಿ, ಈಗ ತಗೊಂಬಂದಿಂದ ಹೇಳ್ದ ಮಮ್ಮಿ, ನನ್ನ ಕಡೆ ಇಟ್ಕೊಂಡಿದ್ದೆ ಬ್ಯಾಗ್ನಾಗ ಅಂತಂದು. ಸೊ ಅದನ್ನ ನೀನ ತಗೋ, ಪೇಪರ್ ಗೀಪರ್ ಕಟ್ ಮಾಡಕ್ ಬರ್ತೈತಿ. ನಾನು ಇದನ್ನ ನೋಡ್ರಿ, ಕಸದ ಮರ ತೊಗೊಂಬಂದೆ. ಮೊನ್ನೆರ ರೀಸೆಂಟಾಗಿ ತೊಗೊಂಬಂದಿದ್ದೆ, ಮುರ್ದ ಹಾಕ್ಬಿಟ್ರೆ ಹಾಕ್ಲಿಕ್ಕೆ ತುಳಿದು ಅನ್ವಿತನ ಮುರಿದಿದ್ದು. ಆ್ಯಂಡ್ ಒಂದು ಜೋಳದ ಹಿಟ್ಟಿನ ಸಂಡ್ಗಿ ಬೇಕಾಗಿತ್ತು, ಸಂಡ್ಗಿ ತೊಗೊಂಬಂದಿನಿ. ಅದು ಇದು ಒಂದೈತೆ ನೋಡ್ರಿ, ಇನ್ನೊಂದು ಆಪ್ಷನ್ ಇದ್ದಿದ್ದಿಲ್ಲ. ಚಾಯ್ಸ್ ಮಾಡ್ಕೋಬೇಕಾದ್ರೆ ಒಂದು ಎಳಿ ಹೋದಾರ್ಗತೆ ಕಾಣಿಸ್ತೈತಿ ಇದ್ರಾಗ. ಮತ್ತೇನು ಮಾಡೋದು, ಪೂರಾ ಹರ್ದ ಬಿಟ್ಟೈತಿ ಸಾನ್ಗಿ. ಏನು ಮಾಡೋದಂತ ಇದನ್ನ ತೊಗೊಂಬಂದೆ ನೋಡ್ರಿ. ಇನ್ನೊಂದು ಕಡೆ ಹೋಗಿದ್ದೆ, ಅಲ್ಲೂ ಸೇಮ್ ಇದ ಕಲರು, ಅಲ್ಲಿ ಒಂದ ಇತ್ತು. ಮತ್ತೆ ಅಲ್ಲೇನು ಸ್ಟಾಪ್ ಮಾಡಲಿಲ್ಲ. ಇದ್ರಾಗ ಒಂದ ಒಂದು ಎಳಿ ಹೋದಾರಗತೆ ಕಾಣಕಂತೈತಿ.
ತೋರ್ಸು.
ಮತ್ತು ಇದೊಂದು ಕುಕ್ಕರ್ ವೈಸರ್ ಇಷ್ಟ ನೋಡ್ರಿ ತೊಗೊಂಬಂದಿದ್ದು. ಇನ್ನೂ ಬೇಕಾಗಿದ್ದು ಐಟಮ್. ಮಾರ್ಕೆಟನ್ನು ಕ್ಲೋಸ್ ಮಾಡ್ತಾರ ಅಂತಂದು ಹಂಗೆ ಬಂದ್ವಿ, ಮತ್ತೆ ಇನ್ನೂ ನಮ್ಗೆ ಹೋದ್ರಾತ ಅಂಥೇಳಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ಹೀಗೆ ಎಂಡ್ ಮಾಡ್ತೀನಿ.
ಗಣಪತಿ ಮಾರ್ಕೆಟ್ ಮಸ್ತ್ ಇದ್ದು.
ಒಂದು ಎರಡು ಎಷ್ಟು ಗಣಪತಿ, ಒಂದು ಮೂರು ಗಣಪತಿ ನೋಡಿದೆ ಅಲ್ಲೇ ಕಂದಾಗ. ಮಾರ್ಕೆಟ್ನಾಗ ಹಿಂಗೆ ಹೋಗ್ತಿರ್ತೀವಲ್ಲ, ಹೋಗುವಾಗ ದಾರಾಗ ಎಷ್ಟು ಸಿಗ್ತಾವ ಅಷ್ಟು ನೋಡ್ಕೊಂಡ್ ಬಂದ್ವಿ.
ನಾನು ರೀಲ್ಸ್ ಮಾಡೇ ನೋಡ್, ನೋಡ ಅಲ್ಲೇ ಗಣಪತಿ.
ಅಲ್ಲೇ ಅನ್ವಿತಾ ಎಷ್ಟು ರೀಲ್ಸ್ ಮಾಡಿಲ್ಲ, ಎಷ್ಟು ಮಾಡಿದ್ದೇವ ಮಾರ್ಕೆಟ್ ಒಳಗ?
ಗಣಪತಿ ಎಲ್ಲೆಲ್ಲಿ ಅಲ್ಲಿ.
ಒಂದಿಷ್ಟು ರೀಲ್ಸ್ನು ಮಾಡ್ಕೊಂಡ್ಲು. ಆಕಿನೂ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ತೆಗ್ದಾಳ, ರೀಲ್ಸ್ನ ಹಾಕಕ್ಕಂತಾಳ. ಈಗ ಒಂದು 2 ಡೇಸ್ ಆಯ್ತು. ಇನ್ನೂ ಹಾಕಿದ ಅಕೌಂಟ್ ನೇಮ್ ಇನ್ನೂ ಡಿಸೈಡ್ ಮಾಡಿಲ್ಲ, ಏನು ಅಕೌಂಟ್ ನೇಮ್ ಏನು ಇಡೋದು ಇನ್ಸ್ಟಾಗ್ರಾಮ್ ಅಕೌಂಟ್ ಅಂತ ಅಂದು. ಅಕೌಂಟ್ ನೇಮ್ ಡಿಸೈಡ್ ಮಾಡಿದಾಗ ಹೇಳ್ತೀನಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನ.